ಹಾಯ್ ಹಲೋ ನಮಸ್ಕಾರ ಸ್ನೇಹಿತ. ಇಲ್ಲಿ ಭಾರ್ಗವಿ ತಪ್ಪು ಮಾಡದೆ ಇವತ್ತು ನಿಜಕ್ಕೂ ಕೂಡ ಜೈಲಿಗೆ ಹೋಗಬೇಕಾಗಿರೋ ಪರಿಸ್ಥಿತಿ ಬಂದದ. ಜೈಲಿಗೆ ಹೋಗಿರ್ತಕ್ಕಂಥ ಭಾರ್ಗವಿಯನ್ನು ಬಿಡಿಸ್ಕೊಂಡು ವಾಪಸ್ ಕರ್ಕೊಂಡು ಬರ್ತಾರ ಅರ್ಜುನ್. ಈ ಕಡೆ ಸಂಧ್ಯಾ ನಕಲಿ ಅನ್ನೋ ಸತ್ಯವನ್ನು ತಿಳ್ಕೊಂಡೇ ಬಿಟ್ರೆ ಅರ್ಜುನ್. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೆ.ಪಿ. ಪಾಟೀಲ್ ಬೃಂದ ಮುಂದೆ ಶರಣಾಗತರಾಗ್ತಾರೆ. Because ಇಲ್ಲಿ ಬೃಂದ ಹತ್ರ ಬ್ರಹ್ಮಾಸ್ತ್ರನೇ ಇರುತ್ತೆ. ಆ ಒಂದು ಬ್ರಹ್ಮಾಸ್ತ್ರಕ್ಕೆ ನಿಜಕ್ಕೂ ಕೂಡ ಇಲ್ಲಿ ಭಾರ್ಗವಿ ಚುದ್ರು ಚುದ್ರ ಆಗೋದಂತೂ ಗ್ಯಾರಂಟಿ ಅಂತ ಒಂದು ಬ್ರಹ್ಮಾಸ್ತ್ರ ಇಟ್ಕೊಂಡು ಜೆ.ಪಿ. ಪಾಟೀಲನ್ನು ತನ್ನ ಮುಂದೆ ಶರಣಾಗತರ ಆಗುವ ಹಾಗೆ ಮಾಡ್ತಾಳೆ ಇಲ್ಲಿ ಬೃಂದ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಕೋರ್ಟ್ನಲ್ಲಿ ಮಾವ ಸೊಸೆ ನಡುವೆ ಕದನ ಶುರುವಾಗಿದೆ. ಆದರೆ ಈ ಕದನದಲ್ಲಿ ಮೊದಲಲ್ಲಿ ನಿಜಕ್ಕೂ ಕೂಡ ಭಾರ್ಗವಿ ಮೇಲುಗೈಯನ್ನು ಸಾಧಿಸ್ತಾರೆ. ಇನ್ನೇನು ಸಿತಾರ ಶಕ್ತಿ ಪ್ರಸಾದ್ಗೆ ಶಿಕ್ಷೆ ಆಗೇ ಬಿಡತ್ತೆ ಅನ್ನೋ ಒಂದು ಟೈಮಲ್ಲಿ ಜೆ.ಪಿ. ಪಾಟೀಲ್ ಸಾಕ್ಷಿಯನ್ನು ಕೇಳ್ತಾರೆ. ಇರೋ ಸಾಕ್ಷಿ ಸಾಕಾಗೋದಿಲ್ಲ, ಜಸ್ಟ್ ಒಂದು ಕಾಲ್ ರೆಕಾರ್ಡರ್, ಕಾಲ್ ಟ್ರ್ಯಾಕರಿಂದ ನಿಜಕ್ಕೂ ಕೂಡ ಇಲ್ಲಿ ಸಿತಾರ ತಪ್ಪು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದಾಗ ಇಲ್ಲಿ ಭಾರ್ಗವಿ ಸತ್ತಿರೋ ಸಂಧ್ಯಾ ಒಂದು ಸಾಕ್ಷಿ ಹೇಳೋಕ್ಕಾಗತ್ತಾ, ಸಂಧ್ಯಾನೇ ಬರಬೇಕು ಅವ್ರು ಹೇಳ್ತಿರೋ ಮಾತಿಗೆ ಸಾಕ್ಷಿ ಹೇಳೋದಕ್ಕೆ ಅಂತ ಹೇಳಿದಾಗ, ಹೌದು ಸತ್ತಿರೋ ಸಂಧ್ಯಾನೇ ಬದುಕಿ ಬಂದು ಸಾಕ್ಷಿ ಹೇಳಿದ್ರೆ ಮಾತ್ರ ನಾನು ನಂಬೋದು ಅಂತ ಜೆ.ಪಿ. ಪಾಟೀಲ್ ಹೇಳ್ತಾರೆ. ಮನದಲ್ಲಿ ಕ್ಷಣ ಕ್ಷಣಕ್ಕೂ ಇನ್ನೂ ಕೂಡ ಬೃಂದ ಬಂದಿಲ್ವಲ್ಲ ಅಂತಾನೆ ಪೆಚ್ಚಾಡ್ತಿದ್ದಾರೆ ಜೆ.ಪಿ. ಪಾಟೀಲ್. ಅದೇ ಒಂದು ಟೈಮಲ್ಲಿ ಭಾರ್ಗವಿ ಕೂಡ ತನ್ನ ವಾದವನ್ನು ಮುಂದುವರಿಸಿ ಇಲ್ಲಿ ಜೆ.ಪಿ. ಪಾಟೀಲ್ ವಾದಕ್ಕೆ ಸಾಕ್ಷಿ ಎಲ್ಲಿದೆ ಅನ್ನೋ ಒಂದು ಪ್ರಶ್ನೆಯನ್ನು ಮುಂದಿಟ್ಟಾಗ ಸಾಕ್ಷಿ ಇದೆ ಅಂತ ಹೇಳಿ ಅಲ್ಲಿಗೆ ಎಂಟ್ರಿ ಕೊಡುವುದು ಬೃಂದ. ಬೃಂದ ಸಾಕ್ಷಿ ಹೇಳುವಾಗಿದ್ರೆ ಕಟ್ಟಕಟ್ಟೆ ಮೇಲೆ ಬಂದು ಸಾಕ್ಷಿ ಹೇಳಬೇಕಾಗತ್ತೆ ಅಂತ ಹೇಳಿ ಜಡ್ಜ್ ಹೇಳಿದಾಗ, ಹೇಳಬೇಕಾಗಿರೋದು ನಾನಲ್ಲ ಅಂತ ಹೇಳಿ ಮತ್ತೊಂದು ಹುಡುಗಿಯನ್ನು ಅಲ್ಲಿಗೆ ಕರ್ಕೊಂಡು ಬರ್ತಾರೆ. ಆ ಹುಡುಗಿ ಕಟ್ಟಕಟ್ಟೆ ಮೇಲೆ ಬರ್ತಿದ್ದಾಗೆ ಎಲ್ಲರೂ ಕೂಡ ಆ ಹುಡುಗಿ ಕಡೆನೇ ತಮ್ಮ ಚಿತ್ತವನ್ನು ಹರಿಸಿದ್ದಾರೆ. ಆ ಹುಡುಗಿ ಮುಖಕ್ಕೆ ಹಾಕಿದಂತಹ ವೇಲನ್ನು ತೆಗಿತಿದ್ದಾಗೆ ನಿಜಕ್ಕೂ ಇಡೀ ಕೋರ್ಟ್ಗೆ ಕೋರ್ಟೆ ಸ್ತಬ್ಧವಾಗಿಬಿಡತ್ತೆ. ಈ ಕಡೆ ಭಾರ್ಗವಿ ಅಂತೂ ಹತ್ರಕ್ಕೆ ಹೋಗ್ಬಿಡ್ತಾಳೆ ಕಣ್ಣೀರು ಹಾಕ್ತಾ. Because ಅದು ಬೇರೆ ಯಾರೂ ಅಲ್ಲ, ಸತ್ತಿರುವ ಸಂಧ್ಯಾ. ಸಂಧ್ಯಾ ಇನ್ನೂ ಬದುಕಿದಾಳ ಅಂತ ಅಂದ್ಕೊಂಡು ಗೊಂದಲಕ್ಕೆ ಸಿಕ್ಕಿಬಿದ್ದಂತಹ ಭಾರ್ಗವಿ ಸಂಧ್ಯಾ ಅನ್ನೋ ಖುಷಿಯಲ್ಲಿ ಮುಂದೆ ಹೋದ್ರೆ ಇಲ್ಲಿ ಸಂಧ್ಯಾ ನನಗೆ ದಯವಿಟ್ಟು ಭಾರ್ಗವಿ ಅಕ್ಕ ನೋಡಿದ್ರೆ ಭಯ ಆಗತ್ತೆ ಜೆ.ಪಿ. ಪಾಟೀಲ್ ಸರ್, ಅವರನ್ನ ಹತ್ರಕ್ಕೆ ಬಿಡಬೇಡಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿ ತನ್ನ ಸ್ಥಾನದಲ್ಲಿ ಕುತ್ಕೊಂಡು ಈ ಕಡೆ ಸಂಧ್ಯಾಳನ್ನೇ ನೋಡ್ತಿದ್ದಾರೆ. ತದನಂತರ ಇಲ್ಲಿ ಏನಮ್ಮ ಇಲ್ಲಿ ನೀನು ಸತ್ತಿದ್ಯಾ ಅಂತ ವಾದ ಮಾಡ್ತಿದ್ದಾರೆ. ಅಂಥದ್ರಲ್ಲಿ ನೀನು ನೋಡಿದ್ರೆ ಬದುಕಿ ಬಂದಿದ್ಯಲ್ಲ, ಇಷ್ಟು ದಿನ ಎಲ್ಲಿದ್ದೆ, ಏನು ಮಾಡ್ತಿದ್ದೆ, ಅಂತ ಕೇಳಿದಾಗ ನಿಜಕ್ಕೂ ಕೂಡ ನನ್ನ ಮೇಲೆ ಯಾರೂ ಕೂಡ ಪ್ರಹಾರ ಮಾಡಿಲ್ಲ. ಸಂಧ್ಯಾ ಅಕ್ಕ ಶಕ್ತಿ ಪ್ರಸಾದ್ ಹಾಗೆ ಜೆ.ಪಿ. ಪಾಟೀಲ್ ಮೇಲೆ ಇರ್ತಕ್ಕಂಥ ತನ್ನ ದ್ವೇಷವನ್ನು ತೀರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ನನ್ನನ್ನು ಬಳಸ್ಕೊಂಡ್ರು. ನನಗೆ ದುಡ್ಡು ಕೊಟ್ಟು ನಾಟಕ ಮಾಡೋದಕ್ಕೆ ಹೇಳಿದರು. ನನ್ನ ತಂದೆಗೆ ಆಪ್ರೇಷನ್ ಆಗಬೇಕಿತ್ತು, ಅದಕ್ಕೆ ನನಗೆ ದುಡ್ಡಿನ ಸಹಾಯ ಬೇಕಾಗಿತ್ತು. ಹಾಗಾಗಿ ನಾನು ಅವ್ರ ಬಳಿ ದುಡ್ಡು ತಗೊಂಡು ಅವರು ಹೇಳಿದಾಗೆ ನಟಿಸ್ದೆ. ವಿಕ್ಕಿ ನನ್ನ ಮೇಲೆ ದೌರ್ಜನ್ಯ ಮಾಡಿದಾನೆ ಅಂತ ಹೇಳಿ ಕೇಸ್ ಹಾಕ್ದೆ. ಆದರೆ ನಿಜಕ್ಕೂ ನನ್ನ ಮೇಲೆ ಯಾವುದೇ ರೀತಿಯ ದೌರ್ಜನ್ಯ ಕೂಡ ನಡೆದಿರಲಿಲ್ಲ. ಆದರೆ ನಂತರ ನನ್ನನ್ನು ಸಾಯು ನಾಟಕ ಮಾಡಬೇಕು ಅಂತ ಹೇಳಿದ್ರು. ಅದ್ಯಾಕೋ ನನಗೆ ಸರಿ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಅದಕ್ಕೆ ನಾನು ಒಪ್ಕೊಳ್ಳಿಲ್ಲ. ಆಗ ಭಾರ್ಗವಿ ಅಕ್ಕ ಕೋಪ ಮಾಡಿಕೊಂಡು ರೌಡಿಗಳನ್ನ ನನ್ನ ಮೇಲೆ ಬಿಟ್ಟು ಅಟ್ಯಾಕ್ ಮಾಡಿಸಿದ್ರು, ನನ್ನನ್ನು ಕಿಡ್ನಾಪ್ ಮಾಡಿಸಿದ್ರು. ನಾನಲ್ಲಿಂದ ಹೇಗೋ ತಪ್ಪಿಸ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ಬರಬೇಕಾದ್ರೆ ನನಗೇನಾಯಿತು ಏನೂ ಗೊತ್ತಿಲ್ಲ, ಪ್ರಜ್ಞೆ ತಪ್ಪಿ ಬಿದ್ದೆ. ಆಗ ಯಾರೋ ತೀರ್ಥಯಾತ್ರೆಗೆ ಹೋಗ್ತಿದ್ರಂತೆ ಉತ್ತರ ಭಾರತಕ್ಕೆ. ಅವ್ರ ಕೈಗೆ ನಾನು ಸಿಕ್ಕಿದ್ನಂತೆ. ಅವ್ರು ನನ್ನನ್ನು ಕರ್ಕೊಂಡು ಹೋಗಿದ್ರು. ಅಲ್ಲಿ ನಾನು ಕೋಮಾದಲ್ಲಿದ್ದೆ. ಇತ್ತೀಚೆಗೆ ತಾನೇ ಎಚ್ಚರ ಆಯಿತು. ಎಚ್ಚರ ಆದಾಗ ಟಿವಿಯಲ್ಲಿ ಈ ರೀತಿ ಆಗ್ತಿರುವುದನ್ನು ಗಮನಿಸಿದೆ. ಹಾಗಾಗಿ ನಿಜಕ್ಕೂ ಇದು ಯಾವುದನ್ನು ಕೂಡ ನನ್ನಿಂದ ಸಹಿಸೋಕ್ಕಾಗಲಿಲ್ಲ. ಹಾಗಾಗಿ ನಾನು ವಾಪಸ್ ಬಂದೆ ಅಂತ ಹೇಳಿ ಹೇಳ್ತಾರೆ. ನಿಜಕ್ಕೂ ಯಾವುದೇ ರೀತಿಯಲ್ಲೂ ಕೂಡ ಸಿತಾರ ಶಕ್ತಿ ಪ್ರಸಾದ್ ಆಗಲಿ, ವಿಕ್ಕಿ ಆಗಲಿ ನನ್ನ ಮೇಲೆ ಯಾವುದೇ ರೀತಿ ತೊಂದರೆಯನ್ನು ಕೂಡ ಮಾಡಿಲ್ಲ ಅಂತ ಹೇಳ್ತಾರೆ. ಇದೆಲ್ಲವನ್ನ ಕೇಳಿ ನಿಜಕ್ಕೂ ಭಾರ್ಗವಿ ಮತ್ತು ಅವರ ತಂದೆ ಕೂತಲ್ಲೇ ಕುಸಿದು ಹೋಗ್ತಿದ್ದಾರೆ. ನಂತರ ಇಲ್ಲಿ ಜೆ.ಪಿ. ಪಾಟೀಲ್ ನೋಡಿದಿರ ಸ್ವಾಮಿ, ಯಾವ ರೀತಿ ಭಾರ್ಗವಿ ಅವರು ತಮ್ಮ ವಕೀಲ ವೃತ್ತಿಯನ್ನು ಮಿಸ್ಯೂಸ್ ಮಾಡಿಕೊಂಡಿದ್ದಾರೆ. ತಮ್ಮ ವೈಯಕ್ತಿಕ ದ್ವೇಷಕ್ಕೆ ಇಂಥ ಅಮಾಯಕರನ್ನ ದುಡ್ಡು ಕೊಟ್ಟು ಈ ರೀತಿ ಸಿಕ್ಸ್ ಹಾಕಿ ಯಾವ ರೀತಿ ಎಲ್ಲ ಒಂದು ಶಕ್ತಿ ಪ್ರಸಾದ್ ಕುಟುಂಬದ ಮೇಲೆ ಇಲ್ಲದೆ ಇರ್ತಕ್ಕಂಥ ಆಪಾದನೆ ಹಾಕಿ ಅವರ ಮರ್ಯಾದೆಯನ್ನೇ ತೆಗೆದಿದ್ದಾರೆ. ಇಂಥವ್ರನ್ನಾಗೆ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡಬಾರ್ದು, ಇಂಥವ್ರಿಗೆ ಶಿಕ್ಷೆ ಆಗಬೇಕು. ಜೊತೆಗೆ ಇವರ ಒಂದು ಮೆಂಬರ್ಶಿಪ್ಪನ್ನು ಬಾರ್ ಕೌನ್ಸಿಲಲ್ಲಿ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ತಮ್ಮ ವಾದವನ್ನು ಮಂಡಿಸ್ತಾರೆ. ನಂತರ ಇಲ್ಲಿ ಜಡ್ಜ್ ಕೂಡ ಈ ಒಂದು ಕೇಸಿನ ಬಗ್ಗೆ ಹೆಚ್ಚಿನ ತನಿಖೆ ಆಗಬೇಕಾಗಿದೆ, ಹಾಗಾಗಿ ಭಾರ್ಗವಿಯನ್ನು ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗ್ತದೆ ಅಂತ ಹೇಳ್ತಾರೆ. ನಿಜಕ್ಕೂ ಇಲ್ಲಿ ಭಾರ್ಗವಿ ಕುಸಿದು ಹೋಗ್ತಾಳೆ. ಆ ಕಡೆ ಸಂಧ್ಯಾ ಭಾರ್ಗವಿನ ನೋಡಿ ನಗ್ತಾ ಇದ್ರೆ, ಈ ಕಡೆ ಅಕ್ಕ ಬೃಂದ ನನ್ಗೇನು ಬೇಕೋ ಅದನ್ನು ತಗೊಳ್ಳೋದಕ್ಕೆ ತವರ ಮನೆಗೆ ಅಲ್ಲ ನರಕಕ್ಕೆ ಬೇಕಾದರೂ ಹೋಗಿ ತಗೊಂಡು ಬರ್ತೀನಿ, ಭಾರ್ಗವಿ ಇನ್ನು ಮುಂದೆ ನಿನಗೆ ಕೇಡುಗಾಲ ಶುರುವಾಯಿತು ಅಂತ ಹೇಳಿ ಅನ್ಕೋತಿದ್ದಾರೆ. ನಂತರ ಇದ್ದ ಕಡೆ ಭಾರ್ಗವಿಗೆ ಕೈಗೆ ಕೋಳುವನ್ನು ಹಾಕಿ ಎಳ್ಕೊಂಡು ಬರಬೇಕಾದ್ರೆ ಅರ್ಜುನ್ ಅದನ್ನು ನೋಡಿದ್ದೆ. ಏನದು ಭಾರ್ಗವಿಯನ್ನ ಯಾಕೆ ಎಳ್ಕೊಂಡು ಹೋಗ್ತಿದ್ರ ಅಂತ ಇನ್ಸ್ಪೆಕ್ಟರ್ ವಿಜಯ್ ಕುಮಾರನ್ನ ಕೇಳ್ತಾರ. ಇನ್ನೇನು, ತನ್ನ ವೈಯಕ್ತಿಕ ದ್ವೇಷಕ್ಕೆ ಬದುಕಿರೋ ಸಂಧ್ಯಾನೇ ಸತ್ತಿದ್ದಾಳೆ ಅಂತ ಬಿಂಬಿಸಿದ್ರೆ ಸುಮ್ಮನೆ ಬಿಡ್ತಾರ ಮಿನಿಸ್ಟರ್ ಶಕ್ತಿ ಪ್ರಸಾದ್ ಅಂತ ಹೇಳಿದಾಗ ಏನು ಮಾತಾಡ್ತಿದ್ರ, ಸಂಧ್ಯಾ ಸತ್ತಿಲ್ವಾ ಅಂದಾಗ ಅಲ್ಲೇ ನೋಡಿ ಬದುಕಿ ವಾಪಸ್ ಬರ್ತಿಲ್ವಾ ಅಂತ ಹೇಳಿ ತೋರಿಸ್ತಾರೆ ಇನ್ಸ್ಪೆಕ್ಟರ್. ಅತ್ತ ಕಡೆ ಬೃಂದ ಜೆ.ಪಿ. ಪಾಟೀಲ್ ಜೊತೆ ಸಂಧ್ಯಾ ನಗ್ತಾ ಹೋಗ್ತಿರೋದನ್ನ ನೋಡ್ದಂತ ಅರ್ಜುನ್ ಶಾಕ್ ಆಗ್ತಾರೆ. ಎತ್ತ ಕಡೆ ಭಾರ್ಗವಿಯನ್ನ ಎಳ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಲಾಗತ್ತೆ.
ಈ ಕಡೆ ರವೀಂದ್ರ ಭಟ್ಕಳ್ ಅವರು, ನೀನು ಮತ್ತೆ ನಿನ್ನಪ್ಪ ಇಬ್ರು ಕೂಡ ಸೇರ್ಕೊಂಡು ನನ್ನ ಮಗಳ ವಿರುದ್ಧ ಪಿತೂರಿ ಮಾಡಿ ಜೈಲಿಗೆ ಕಳಿಸಿದ್ರ ಖಂಡಿತ ನಿಮಗೆ ಒಳ್ಳೇದಾಗುವುದಿಲ್ಲ ಅಂತ ಹೇಳಿ ಶಾಪ ಹಾಕಿ ಹೋಗ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿ ಪೊಲೀಸ್ ಸ್ಟೇಷನ್ಗೆ ಬರ್ತಿದ್ದಾಗನೇ ವಿಜಯ್ ಕುಮಾರ್ ಅವರು, ಪಾಪ ಬೇರೆ ಯಾರನ್ನ ಕಳಿಸ್ಬೇಕು ಅನ್ಕೊಂಡು ಇವತ್ತು ನೀವೇ ಬಂದಿದ್ದೀರಾ ಅಂತ ವ್ಯಂಗ್ಯ ಮಾಡ್ತಿರ್ತಾರೆ. ಆಗ ಅಲ್ಲಿಗೆ ಅರ್ಜುನ ಮತ್ತು ಇನ್ಸ್ಪೆಕ್ಟರ್ ಪ್ರತಾಪ್ ಇಬ್ರು ಕೂಡ ಬರ್ತಾರೆ. ನಮ್ಗೆ ಗೊತ್ತದ ಮೇಡಮ್, ನೀವು ಯಾವುದೇ ರೀತಿಯಲ್ಲೂ ತಪ್ಪು ಮಾಡಿಲ್ಲ ಅಂತ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ತಾರೆ. ಇತ್ತ ಕಡೆ ಅರ್ಜುನ್, ನಾವೇ ಸತ್ತಿರೋ ಸಂಧ್ಯಾ ಬಾಡಿಯನ್ನ ನೋಡಿದ್ವಲ್ವಾ ಅಂದಾಗ ಈ ಕಡೆ ಭಾರ್ಗವಿ, ಸತ್ಯಕ್ಕೆ ಯಾವುದೇ ರೀತಿಯ ಬೆಲೆ ಇಲ್ಲ ಅರ್ಜುನ್ ಈ ಒಂದು ಸಮಾಜದಲ್ಲಿ. ನಿಜಕ್ಕೂ ಕೂಡ ಎಲ್ಲರೂ ಹೇಳ್ತಾ ಇದ್ರು ಖಂಡಿತ ಈ ಒಂದು ಸಮಾಜದಲ್ಲಿ ನ್ಯಾಯಕ್ಕೆ ಯಾವುದೇ ರೀತಿ ಬೆಲೆ ಇಲ್ಲ ಅಂತ. ಅದೇ ನಿಜ ಆಗೋಯ್ತು. ನನ್ನ ತಂದೆ ಅಂದು ಯಾವ ಪರಿಸ್ಥಿತಿಯಲ್ಲಿದ್ದರು, ಇವತ್ತು ನಾನು ಕೂಡ ಅದೇ ಪರಿಸ್ಥಿತಿಯಲ್ಲಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಅರ್ಜುನ್, ಇಲ್ಲ ಭಾರ್ಗವಿ ಅವರ, ನೀವು ನಿಜಕ್ಕೂ ಕೂಡ ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಇಲ್ಲೇನೋ ಕಾಣದ ಸತ್ಯ ಇದೆ. ಖಂಡಿತ ಮೇಲಿನ ಸುಳ್ಳಿನ ಒಂದು ಪರದೆಯಲ್ಲಿ ಸತ್ಯ ಅನ್ನೋದು ಮರೆಮಾಚದ. ಹಾಗಾಗಿ ನಾವು ಆ ಸತ್ಯ ಏನು ಅನ್ನೋದನ್ನು ತಿಳ್ಕೋಬೇಕು, ಸುಳ್ಳು ಏನು ಅನ್ನೋದನ್ನು ನಾವು ಬಯಲಿಗೆಳಿಬೇಕು. ನೀವೇನು ಯೋಚನೆ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮ್ಮನ್ನು ಇಲ್ಲಿರುವುದಕ್ಕೆ ಬಿಡುವುದಿಲ್ಲ ಅಂತ ಒಂದು ವಿಶ್ವಾಸವನ್ನು ಕೊಟ್ಟು ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ತಿದ್ದಾಗನ ಸಂಧ್ಯಾ ಮನೆಯಲ್ಲಿ ಇರ್ತಾಳೆ. ಸಂಧ್ಯಾಳನ್ನ ಕರೆದು ಪ್ರಶ್ನೆ ಮಾಡ್ತಿದ್ದಾರೆ ಅರ್ಜುನ, ನೀನಿಷ್ಟು ದಿನ ಎಲ್ಲಿದ್ದೆ, ಏನು ಮಾಡ್ತಿದ್ದೆ, ಏನಾಗಿತ್ತು ಅಂತ. ನಾನು ಕೋಮಾದಲ್ಲಿದ್ದೆ ಅಂತ ಹೇಳಿ ಅರ್ಜುನ್ ಪ್ರಶ್ನೆಗೆ ಹೆದ್ರಿ ಹೆದ್ರೇನೆ ಉತ್ತರ ಕೊಡ್ತಿದ್ದಾಳೆ ಸಂಧ್ಯಾ. ಈ ಕಡೆ ಅರ್ಜುನ, ಹೌದಾ, ಹಾಗಿದ್ರೆ ನೀನು ಎಚ್ಚರ ಆದಮೇಲೆ ನನಗೂ ಭಾರ್ಗವಿಗೂ ಕಾಲ್ ಮಾಡಬೇಕಿತ್ತಲ್ವ, ಯಾಕೆ ನೀನು ನಮಗೆ ಕಾಲ್ ಮಾಡಿದೆ, ಬೇರೆಯವರು ಕಾಲ್ ಮಾಡಿದೆ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಈ ಕಡೆ ತಬ್ಬಿಬ್ಬಾಗ್ತಿದ್ದಾಳೆ ಸಂಧ್ಯಾ. ಹಾಗಿದ್ರೆ ಏನಾಗತ್ತೆ ಮುಂದೆ? ನಿಜಕ್ಕೂ ಕೂಡ ಇಲ್ಲಿ ಅರ್ಜುನ್ ಸಂಧ್ಯಾ ಡೂಪ್ಲಿಕೇಟ್ ಅನ್ನೋದನ್ನ ಮನವರಿಕೆ ಮಾಡಿಕೊಂಡು ಆಕೆಯ ಮುಖಾಂತರನೇ ಇಲ್ಲಿ ಭಾರ್ಗವಿಯನ್ನ ಹೊರಗಡೆ ತರ್ತಾರ. ಸಂಧ್ಯಾನ ಕರ್ಕೊಂಡು ಬಂದಂತ ಜಿ.ಪಿ. ಪಾಟೀಲ್ ವಿರುದ್ಧ ರುಚಿಗೇಳ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.